ನೆಲಮಂಗಲ ತಾಲೂಕಿನ ದಾಬಸ್ಪೇಟೆ ಪಟ್ಟಣದ ಶಿವಗಂಗೆ ವೃತ್ತದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇನೆ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಮತ್ತು ಖ್ಯಾತ ಚಲನಚಿತ್ರ ನಟರು ಇನ್ನಿತರರು ಭಾಗವಹಿಸಿದರು. ಇನ್ನು ಮಧ್ಯಾಹ್ನದ ವೇಳೆಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಿತು. ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಮಾತನಾಡಿ, ಕನ್ನಡ ರಾಜ್ಯೋತ್ಸವ ಕೇವಲ ನವೆಂಬರ್ಗೆ ಸೀಮಿತವಾಗಬಾರದು, ವರ್ಷದ ಎಲ್ಲ ದಿನವೂ ಪ್ರತಿ ಕನ್ನಡಿಗರು ಸಂಭ್ರಮಿಸುವಂತಾಗಬೇಕು ಎಂದರು. ಇನ್ನು ಅಂಬೇಡ್ಕರ್ ಸೇನೆ ಯುವಕರು ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಆಚರಿಸುತ್ತಿರುವುದು ಸಂತಸದ ವಿಷಯವಾಗಿದ್ದು, ಯುವಕರು ಈ ನಿಟ್ಟಿನಲ್ಲಿ ಸಂಘಟಿತರಾಗಿ ಸಮಾಜದಲ್ಲಿ ಒಂದಷ್ಟು ಗುರುತರ ಕೆಲಸಗಳನ್ನು ಮಾಡಬೇಕು. ನಾನು ಬೆಳಗಾವಿಯಲ್ಲಿ ನಡೆದ ಚಳಿಗಾಲದ ಅಧಿವೇಶನದಲ್ಲಿ ಶಿವಗಂಗೆಯಿಂದ ನರಸೀಪುರವರೆಗಿನ ರಾಜ್ಯ ಹೆದ್ದಾರಿಯನ್ನು ಚತುಷ್ಪಥ ರಸ್ತೆಯನ್ನಾಗಿ ಬದಲಾಯಿಸಲು ಸರ್ಕಾರದ ಗಮನ ಸೆಳೆದಿದ್ದು, ಇದರಿಂದ ಬೆಳೆಯುತ್ತಿರುವ ದಾಬಸ್ಪೇಟೆ ಪಟ್ಟಣಕ್ಕೆ ಅನುಕೂಲವಾಗಲಿದೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು.
ಬಗ್ಗೆ ಬಹಳ ಪ್ರೀತಿ, ಅಭಿಮಾನ, ಗೌರವ, ಕಾಳಜಿಯನ್ನು ಇಟ್ಟುಕೊಂಡು ಎಲ್ಲ ಯುವಕರು ಸೇರಿ ಇವತ್ತು ಕಾರ್ಯಕ್ರಮ ಮಾಡಿದ್ದಾರೆ. ಬಹಳ ಸಂತಸದ ವಿಚಾರ. ಅಂಥ ಕಾರ್ಯಕ್ರಮದಲ್ಲಿ ನನ್ನನ್ನು ಆಹ್ವಾನ ಮಾಡಿ ಧ್ವಜಾರೋಹಣ ನೆರವೇರಿಸಿದ್ದಾರೆ. ಅವರಿಗೆ ಅಭಿನಂದಿಸ್ತೀನಿ.
ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ ಈ ಯುವಕರ ಒಂದು
ಯುವಕರು ಒಗ್ಗಟ್ಟಾಗಿರಬೇಕು. ಯಾವುದೇ ಒಂದು ಸಮಾಜ, ಒಂದು ರಾಜ್ಯ, ಒಂದು ರಾಷ್ಟ್ರ ಅಭಿವೃದ್ಧಿ ಆಗಬೇಕು ಅಂದರೆ ಯುವಕರ ಪಾತ್ರ ಬಹಳ ದೊಡ್ಡದು. ಹೀಗಾಗಿ ಸೋಂಪುರ ಹೋಬಳಿಯಲ್ಲಿ ಎಲ್ಲ ಯುವಕರು ಒಂದಾಗಿ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ಸ್ವಾಗತಾರ್ಹವಾಗಿರ್ತಕ್ಕಂಥದ್ದು. ಇವ್ರು ಒಗ್ಗಟ್ಟಾಗಿ ಮುಂದೆ ಯಾವುದೇ ಒಂದು ವಿಘ್ನ ಇದ್ದರೆ ಮುಂದುವರಿಲಿ ಅಂತ ಆಶಿಸ್ತೀನಿ.
ಸರ್, ಸದನದಲ್ಲಿ ಕೂಡ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಈ ರಸ್ತೆ ಶಿವಗಂಗೆಯಿಂದ ನರಸೀಪುರ ನಮ್ಮ ಕ್ಷೇತ್ರದ ಗಡಿವರೆಗೂ ನಮ್ಮ ರಸ್ತೆ ಏನು ಬರುತ್ತೆ, KC2 ರಸ್ತೆ, ಇದನ್ನ ಲಕ್ಕೂರು ಕ್ರಾಸ್, ಲಕ್ಕೂರು ಗ್ರಾಮದವರೆಗೆ ನಾಲ್ಕು ಪಥದ ರಸ್ತೆಯಾಗಿ ಮಾಡಿಕೊಡ್ಬೇಕು ಅಂತ ಹೇಳಿ ಮಾನ್ಯ ಲೋಕೋಪಯೋಗಿ ಸಚಿವರ ಗಮನವನ್ನು ಅಧಿವೇಶನದಲ್ಲಿ ಸೆಳೆದಿದ್ದೀನಿ. ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಏನು ಆ ಯೋಜನೆಗೆ ಸಂಬಂಧಪಟ್ಟಂತೆ ನಾವು ಕ್ರಮ ವಹಿಸ್ಬೋದು, ವಹಿಸ್ತೀನಿ ಅಂತ ಹೇಳಿದ್ದಾರೆ. ಆ ನಾಲ್ಕು ಪಥದ ರಸ್ತೆಯಾಗಿ ಆ ರಸ್ತೆಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ನಾನು ಈ ಭಾಗದ ಸೇವಕನಾಗಿ ಏನು ಪ್ರಯತ್ನ ಪಡ್ಬೋದು ಪ್ರಯತ್ನವನ್ನು ಪಡ್ತೀನಿ.
ಸರ್, ಅದೇ ತರ ಈಗ
ಅಲ್ಲೇ ಪ್ರಸ್ತಾಪ ಮಾಡಿದ್ದೇನೆ. NHA ಅವರ ನಿರ್ಲಕ್ಷ್ಯ, NHA ಅವರ ಒಂದು ಒಂದು ಉದ್ದಟತನ ಇಂಥವಕ್ಕೆಲ್ಲ ಕಾರಣ ಅಂತ ಭಾವಿಸ್ತೀನಿ. ಒಂದು ಕಡೆ ನಿಧಾನಗತಿಯ ಕೆಲಸ, ಇನ್ನೊಂದು ಕಡೆ ಅಂಡರ್ ಪಾಸ್ ಆಗದೆ ಇರೋದು, ಮೇಲ್ಸೇತುವೆ ಆಗದೆ ಇರೋದು ಎಲ್ಲ ಅಪಘಾತಕ್ಕೆ ಕಾರಣ ಆಗ್ತಾ ಇದೆ. ಇದನ್ನು ಮುಂದಿನ ದಿನಗಳಲ್ಲಿ ನಾವು NHA ವಿರುದ್ಧ ಒಂದು ಹೋರಾಟನೂ ಸಹ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ.
ಎಲ್ಲ ಒಂದ್ ಕಡೆ ಸ್ಪೀಡ್ ಬ್ರೇಕ್ ಒಂದ್ ಕಡೆ, ಜೊತೆಗೆ ಅಂತ ಒಂದು ಭೀಕರ ಅಪಘಾತಕ್ಕೆ
ಸಾಂತ್ವನ ದುಃಖತಪ್ತ ಕುಟುಂಬಕ್ಕೆ ಭಗವಂತ ಆ ದುಃಖವನ್ನು ತಡ್ಕೊಳ್ತಕ್ಕಂಥ ಶಕ್ತಿ ಕೊಡಲಿ, ಆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಭಗವಂತನ ಪ್ರಾರ್ಥನೆ.
ಇನ್ನು ನಂತರ ಅಂಬೇಡ್ಕರ್ ಸೇನೆಯ ಸಂಘಟನೆಯ ಜಿಲ್ಲಾಧ್ಯಕ್ಷ ಟಗರು ಶಿವ ಮಾತನಾಡಿ, ಬೃಹತ್ ಕೈಗಾರಿಕಾ ವಲಯವಾಗಿ ಬೆಳೆಯುತ್ತಿರುವ ಸೋಂಪುರ ಭಾಗದಲ್ಲಿ ನಮ್ಮ ಕನ್ನಡಿಗರಿಗೆ ಕೆಲಸ ನೀಡದೆ ಅನ್ಯ ರಾಜ್ಯದವರನ್ನು ಕರೆತಂದು ಕಂಪನಿಗಳಲ್ಲಿ ಕೆಲಸ ನೀಡಿದ್ದು ಕನ್ನಡಿಗರಿಗೆ ಅನ್ಯಾಯ ಮಾಡಲಾಗುತ್ತಿದೆ. ಇಂತಹ ಪ್ರಾದೇಶಿಕ ವಿಚಾರಗಳಲ್ಲಿ ನಮ್ಮ ಮುಖಂಡರು ರಾಜಕೀಯ ಬೆರೆಸದೆ ಜನರ ಧ್ವನಿಯಾಗಬೇಕು. ಸ್ಥಳೀಯರಿಗೆ ಉದ್ಯೋಗದಲ್ಲಿ ಪ್ರಾತಿನಿಧ್ಯ ನೀಡುವಂತೆ ಎಲ್ಲ ಕಂಪನಿಗಳಿಗೆ ತಿಳಿಸಿ ಕೆಲಸ ಮಾಡಿಸಬೇಕು ಎಂದು ಈ ಸಂದರ್ಭದಲ್ಲಿ ಟಗರು ಶಿವ ಹೇಳಿದ್ದು ಹೀಗೆ.
ಇವತ್ತು ಬೆಳಿಗ್ಗೆ ನಮ್ಮ ಶಾಸಕರು ಒಂದು 10 ಗಂಟೆ 11 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರು. ಯಾವುದೋ ಬೇರೆ ಕಡೆ ಕಾರ್ಯಕ್ರಮ ಇರೋದ್ರಿಂದ ಸ್ವಲ್ಪ ಒಂದು 12 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ಕೆ ರಕ್ತದಾನ ಶಿಬಿರವನ್ನು 2 ಗಂಟೆ ಮೇಲೆ ನಂತರವಾಗಿ ಮಾಡಬೇಕು ಅಂತ ಅನ್ಕೊಂಡಿದ್ದು. ಟೈಮ್ ಇರೋದ್ರಿಂದ ನಾವು ಬೆಳಿಗ್ಗೆನೇ ಒಂದು 9 ಗಂಟೆ 10 ಗಂಟೆಗೆ ರಕ್ತದಾನ ಶಿಬಿರ ಸ್ಟಾರ್ಟ್ ಮಾಡಿ ಎಲ್ಲರಿಗೂ ಪ್ರಸಾದ ಥರ ಎಲ್ಲರಿಗೂ ಒಂದು 300 ಜನಕ್ಕೆ ಊಟದ್ದೆಲ್ಲ ವ್ಯವಸ್ಥೆ ಮಾಡಿ ಪ್ರತಿಯೊಂದೂ ನಮ್ಮ ಅಂಬೇಡ್ಕರ್ ಸೇನೆ ಎಲ್ಲ ಅಧ್ಯಕ್ಷರುಗಳು ಹಾಗೂ ಹೋಬಳಿ ಅಧ್ಯಕ್ಷರುಗಳು ಎಲ್ಲರೂ ಈ ಸಂಘಟನೆಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೂ ನಮ್ಮ ದಾಬಸ್ಪೇಟೆ KSS, DSS ಹಾಗೂ ಅಂಬೇಡ್ಕರ್ ಸೇನೆ ಎಲ್ಲರೂ ಒಗ್ಗಟ್ಟುಗೂಡಿ ಇಲ್ಲಿ ಯಾವುದೇ ಒಂದು ಪಕ್ಷ ಅನ್ನೋದು ನೋಡ್ದಲ್ಲೇ ಬಂದು ಎಲ್ಲರೂ ಒಗ್ಗಟ್ಟಾಗಿ ಈ ಸಂಘ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಇದೇ ರೀತಿ ಎಲ್ಲರೂ ಲೀಡರ್ಗಳು ನಮಗೆ ಸಪೋರ್ಟ್ ಮಾಡಿ ಇದೇ ರೀತಿ ನಮ್ಗೆ ಇದು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇದೇ ತರ ದೊಡ್ಡ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮಗಳನ್ನ ಮಾಡಿ ನಾವು ದಾಬಸ್ಪೇಟೆ ಹೋಬಳಿ ಮಟ್ಟ ಕಾರ್ಯಕ್ರಮ ಮಾಡಿದ್ವಿ. ಪ್ರತಿಯೊಂದು ಹ್ಯಾಂಡಿಕ್ಯಾಪ್ಸ್ಗಳಿಗೆಲ್ಲ ವೀಲ್ ಚೇರ್ ವಿತರಣೆ ಮಾಡಿದ್ದೀವಿ. ಆಮೇಲೆ ನೆಕ್ಸ್ಟ್ ಸ್ಕೂಲ್ ಮಕ್ಳುಗಳಿಗೆಲ್ಲ ನೋಟ್ಬುಕ್ ವಿತರಣೆ ಮಾಡಿದ್ದೀವಿ. ಇದೇ ತರ ಎಲ್ಲರೂ ಸಹಕಾರ ಇದ್ದು ಎಲ್ಲರೂ ಇದೇ ತರ ನಮ್ಮ ಅಂಬೇಡ್ಕರ್ ಸೇನೆ ಎಲ್ಲ ಯುವಕರು ಒಗ್ಗಟ್ಟುಗೂಡಿ ಈ ತರ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮ ಮಾಡಿದ್ದೀವಿ. ಲಾಸ್ಟ್ ಟೈಮ್ ನಾನು ಒಂದು ವಿತರಣೆ ಮಾಡ್ತೀನಿ ಅಂತ ಹೇಳಿದ್ದೆ. ಆ ನಂತರವಾಗಿ ಈಗ ಆಲ್ರೆಡಿ ಅರ್ಧ ಭಾಗ ನೋಟ್ಬುಕ್ ವಿತರಣೆ ಮುಗಿಸಿದ್ದೀನಿ. ಇನ್ನ ಅರ್ಧ ಭಾಗ ಇದೆ. ಟೈಮ್ ಅಭಾವ ಇರೋದ್ರಿಂದ ನಾನು ಅಷ್ಟು ಕೊಟ್ಟಿಲ್ಲ. ಈಗ ಕಾರ್ಯಕ್ರಮ ಮುಗಿದ್ಮೇಲೆ 100% ನಾನು ಎಲ್ಲ ಸ್ಕೂಲ್ ಮಕ್ಳಿಗೂ ನೋಟ್ಬುಕ್ ವಿತರಣೆ ಮಾಡ್ತೀನಿ. ಎಲ್ಲರೂ ಸಹಕಾರ ಮಾಡಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗೆ ಈ ಕಾರ್ಯಕ್ರಮನ ಈಗ ನೆಕ್ಸ್ಟ್ ನಾವು ಪ್ರತಿಯೊಂದು ಕಂಪ್ನಿಗಳಿಗೂ ವಿಸಿಟ್ ಮಾಡ್ತೀವಿ. ಪ್ರತಿಯೊಂದು ಕಂಪ್ನಿಗೆ ವಿಸಿಟ್ ಮಾಡಿ ನಮ್ಮ ಕನ್ನಡದವ್ರು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಹೊರಗಡೆಯಿಂದ ಬಂದು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನ ಪ್ರತಿಯೊಂದು ಗುರುತಿಸ್ಬಿಟ್ಟು ನೆಕ್ಸ್ಟ್ ನಮ್ಗೇನೋ ಸ್ಥಳೀಯವಾಗಿ ಇಲ್ಲಿ ಕೆಲಸ ಸಿಗ್ತಾ ಇಲ್ಲ ಅಂತ ಅಂದ್ರು, ಆಮೇಲೆ ರೆಸ್ಪಾನ್ಸ್ ಸಿಗ್ತಾ ಇಲ್ಲ ಅಂತಂದ್ರೆ, ಇದು ದೊಡ್ಡ ಮಟ್ಟಕ್ಕೆ ನಾವು ಅಂಬೇಡ್ಕರ್ ಸೇನೆ ಯಾವಾಗ್ಲೂ ಕಾರ್ಮಿಕರಿಗೆ ಜೊತೆಗೆ ಇರ್ತೀವಿ. ನಾವು ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಬೇಕು ಅಂತಲೂ ನಾವು ರೆಡಿ ಆಗಿದ್ದೀವಿ. ದಯವಿಟ್ಟು ಎಲ್ಲರೂ ಫಸ್ಟ್ ಕನ್ನಡಕ್ಕೆ ಸೀಮಿತ ಕೊಡಬೇಕು, ಕನ್ನಡಿಗರಿಗೆ ಬೆಲೆ ಕೊಡಬೇಕು. ಇಲ್ಲಿ ಹೊಲ ಕಳ್ಕೊಂಡು, ಜಮೀನು ಕಳ್ಕೊಂಡು ಎಲ್ಲಾನು ನಾವು ಇಲ್ಲಿ ನಿಂತಿದ್ದೀವಿ. ಫಸ್ಟ್ ಸ್ಥಳೀಕರಿಗೆ ಕೆಲಸ ಕೊಡಿ, ಸ್ಥಳೀಕರಿಗೆ ಕೆಲಸ ಕೊಟ್ಬಿಟ್ಟು ನಮಗೆ ರೆಸ್ಪಾನ್ಸ್ ಮಾಡಿ, ನಾವು ನಿಮ್ಮ ಜೊತೆ ಇರ್ತೀವಿ. ಕನ್ನಡ ರಾಜ್ಯೋತ್ಸವ ಇವತ್ತು ಮಾಡ್ತಾ ಇದೀವಿ ಅಂತಂದ್ರೆ ಎಲ್ಲರೂ ಒಗ್ಗೂಡಿ ಆಗಿರೋದ್ರಿಂದ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದೀವಿ. ಇಲ್ಲಿ ಒಬ್ಬನ ಕಡೆಯಿಂದ ಏನೂ ಆಗಲ್ಲ, ಎಲ್ಲರೂ ಕೈ ಜೋಡಿಸಿರೋದಕ್ಕೆ ಇವತ್ತು ಈ ಮಟ್ಟಕ್ಕೆ ಕಾರ್ಯಕ್ರಮ ಆಗ್ತಾ ಇದೆ. ಎಲ್ಲರೂ ನನಗೆ ಸಹಕಾರ ಮಾಡಿರೋದು ನನ್ನ ಅಂಬೇಡ್ಕರ್ ಸೇನೆ ಎಲ್ಲ ಸದಸ್ಯರಿಗೂ ಹಾಗೂ ಅಧ್ಯಕ್ಷರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ನಿಮ್ಮ ಹೆಸರು?
ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷರು ಸಾಗರ ಶಿವ.
ನಂತರ ಮುಖಂಡ ದೇವರಹೊಸಹಳ್ಳಿಯ ಜಗಜ್ಯೋತಿ ಬಸವೇಶ್ವರ ಮಾತನಾಡಿ, ದೇಶಕ್ಕಾಗಿ ಸೈನಿಕರು, ಅನ್ನಕ್ಕಾಗಿ ರೈತರು ಎಷ್ಟು ಮುಖ್ಯವೋ ಹಾಗೆ ಕರುನಾಡಿಗಾಗಿ ಕನ್ನಡ ಪರ ಸಂಘಟನೆಗಳು, ಹೋರಾಟಗಾರರು ಅಷ್ಟೇ ಮುಖ್ಯವಾಗಿದ್ದು, ಕನ್ನಡದಲ್ಲಿ ವಲಸಿಗರು ತುಂಬಿ ಹೋಗುತ್ತಿರುವುದು, ನಗರಗಳಲ್ಲಿ ಕನ್ನಡಿಗರ ಅಲ್ಪಸಂಖ್ಯಾತರಾಗುತ್ತಿದ್ದು, ಕನ್ನಡಿಗರ ಮೇಲೆ ದೌರ್ಜನ್ಯ ಹೆಚ್ಚಾಗುತ್ತಿರುವುದು, ಅದನ್ನು ಹತ್ತಿಕ್ಕಲು ಸಂಘಟನೆಗಳು ಮುಖ್ಯವಾಗಿದ್ದು, ಇದರಲ್ಲಿ ರಾಜಕೀಯ ಬೆರೆಸದೆ ಕನ್ನಡಿಗರು ಅಸ್ಮಿತೆ ಕಾಪಾಡಬೇಕು ಎಂದು ಈ ಸಂದರ್ಭದಲ್ಲಿ ಜಗಜ್ಯೋತಿ ಬಸವೇಶ್ವರ ಹೇಳಿದ್ದು ಹೀಗೆ.
ಕನ್ನಡ ರಾಜ್ಯೋತ್ಸವ ಅಂಬೇಡ್ಕರ್ ಸೇನಾ ವತಿಯಿಂದ ಪ್ರಪ್ರಥಮವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷವಾದಂಥ ವಿಚಾರ. ಈ ಒಂದು ಕನ್ನಡ ಮುಂದಿನ ದಿನಗಳಲ್ಲಿ ಈ ಕನ್ನಡದ ಬೆಳವಣಿಗೆ ಇನ್ನೂ ಹೆಚ್ಚಿಗೆ ಬೆಳ್ಕೊಂಡು ಹೋಗ್ಲಿ. ಈ ಸೋಂಪುರ ಹೋಬಳಿಯಲ್ಲಿ ಹಲವಾರು ವಿಶೇಷತೆಗಳಿವೆ. ಏನು ಅಂತ ಅಂದ್ರೆ, ಒಂದು ಇಂಡಸ್ಟ್ರಿಯಲ್ ಏರಿಯಾ ಇರ್ತಕ್ಕಂಥದ್ದು, ಇಲ್ಲಿ ಮೂಲ ಸೌಕರ್ಯಗಳನ್ನ ಒದಗಿಸ್ಬೇಕಾಗಿರ್ತಕ್ಕಂಥ ವಿಚಾರದಲ್ಲಿ ಇವೆಲ್ಲ ನಿಟ್ಟಿನಲ್ಲೂ ಇಲ್ಲಿ ಏನಾಗೈತೆ ಅಂತ ಅಂದ್ರೆ, ಸೋಂಪುರದಲ್ಲಿ ಈಗ ಕನ್ನಡಿಗರೇ ಕಮ್ಮಿ ಆಗೋಗ್ಬಿಟ್ಟವ್ರೆ. ಈಗ ಹುಡುಕೊಂಬರ್ಬೇಕೀಗ. ಎಲ್ಲರೂ ಬರೀ ಬೇರೆ ಕಡೆಯಿಂದ ಬಂದು ಎಲ್ಲ ವಾಸ ಮಾಡ್ತಾವ್ರೆ, ಎಲ್ಲ ಅವ್ರದ್ದೇ ಜೀವನ ಆಗೈತೆ. ಈಗ ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ, ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಶಿವಣ್ಣ ಮತ್ತು ಅವ್ರ ಟೀಮ್ ಅವರೆಲ್ಲರೂ ಸೇರ್ಕೊಂಡು ಒಂದು ಹೊಸ ಆವಿಷ್ಕಾರವನ್ನ ಮಾಡಬೇಕು ಅಂತ ಹೊರಟಿದ್ದಾರೆ. ಅವರಿಗೆ ಶುಭವಾಗಲಿ, ಕನ್ನಡ ರಾಜ್ಯೋತ್ಸವಕ್ಕೆ ಜಯವಾಗಲಿ ಅಂತ ಆಶೆ. ಜ್ಯೋತಿ ಬಸವೇಶ್ವರ, TAPC.
ಇದೇ ಸಂದರ್ಭದಲ್ಲಿ ಸ್ಥಳೀಯ ಗುಂಡೇನಹಳ್ಳಿಯ ಯುವರಾಜ್ ಮಾತನಾಡಿದ್ದು ಹೀಗಿದೆ.
ಮೊದಲನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ನಮ್ಮ ಅಧ್ಯಕ್ಷರು ಆದೇಶದ ಮೇರೆಗೆ ಇವತ್ತೊಂದು ತೀರ್ಮಾನ, ಗಟ್ಟಿ ತೀರ್ಮಾನ ತಗೊಂಡು ಎಲ್ಲ ಸೋಂಪುರ ಹೋಬಳಿ ವ್ಯಾಪ್ತಿ ಎಲ್ಲ ಕನ್ನಡ ಸರ್ಕಾರಿ ಶಾಲೆಗಳಿಗೆ ಹಾಗೂ ಅಂಗವಿಕಲರಿಗೆ ನಾವು ವೀಲ್ ಚೇರ್ ಕೊಡೋದು, ಸರ್ಕಾರಿ ಶಾಲೆಗಳಿಗೆ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಅದು ತುಂಬಾ ಯಶಸ್ವಿಯಾಗಿದೆ. ನಾವು ಅವಾಗಲೇ ಪತ್ರಕರ್ತರು ಕೇಳಿದ ಪ್ರಶ್ನೆ ಹಿಂಗೆ ವಲಸಿಗರ ಆರ್ಭಟ ಜಾಸ್ತಿ ಇದೆ, ಏನು ಪ್ರೋಟೋಕಾಲ್ ಏನಿದೆ, ಕನ್ನಡಿಗರಿಗೆ ಎಷ್ಟು ಪರ್ಸೆಂಟ್ ಮೀಸಲಾತಿ ಕೆಲಸದಲ್ಲಿ ಅಂತ. ಅದು ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಸೇನೆ ರೈತರ ಪರವಾಗಿ, ಕನ್ನಡ ನಾಡು ನುಡಿ ವಿಷಯ ಪರವಾಗಿ, ಕಾರ್ಮಿಕರ ಪರವಾಗಿ, ಈ ಸ್ಥಳೀಯ ಭಾಷೆ ಜಲ ವಿಷಯದಲ್ಲಿ ಯಾವತ್ತೂ ಕೂಡ ಕನ್ನಡ ಸೇನೆ, ನಮ್ಮ ಅಂಬೇಡ್ಕರ್ ಸೇನೆ ಮುಂದೆ ಇರ್ತದೆ ಅಂತ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಆಗ ಕಾರಣ ಎಲ್ಲ ಪದಾಧಿಕಾರಿಗಳು, ಸೈನಿಕರಂತೆ, ಭೀಮ ಸೈನಿಕರಂತೆ ನಿಂತು ಇವತ್ತು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಸುಮಾರು ಜನ ಲೀಡರ್ಗಳು, ಎಲ್ಲ ಭಾಗದ ಲೀಡರ್ಗಳು, ನೆಲಮಂಗಲ ತಾಲೂಕಿನಾದ್ಯಂತ ಎಲ್ಲ ಕೂಡ ಆಗಮಿಸಿದ್ದಾರೆ. ಇದೇ ರೀತಿ ಈಗ ರಕ್ತದಾನ ಶಿಬಿರ ಆಯಿತು. ಮುಂದೆ ಸಂಜೆ ಈಗ ಪ್ರೊಸೆಷನ್ ಮೆರವಣಿಗೆ ಇದೆ. ಇದಾದ ನಂತರ ಸಂಜೆ ವೇದಿಕೆ ಕಾರ್ಯಕ್ರಮ ಇದೆ. ಅಲ್ಲಿ ನಾವು ಇಷ್ಟು ವರ್ಷದಿಂದ ಅಂಬೇಡ್ಕರ್ ಸೇನೆ ಕಾರ್ಯ ಏನೇನು ಮಾಡಿದ್ದೇವೆ, ಒಂದು ವರ್ಷದಿಂದ ನೋಟ್ಬುಕ್ ವಿತರಣೆ, ಯಾವ ಸಂಘದಲ್ಲಿ ಯಾವ ರೀತಿ ಭಾಗಿಯಾಗಿದ್ದೀವಿ, ಎಷ್ಟು ಜನ ನೊಂದವರ ಪರವಾಗಿ ನ್ಯಾಯ ಕೊಡ್ತೀವಿ ಅನ್ನೋದು ನಾವು ವಿಟಿ ಬಿಡುಗಡೆ ಮಾಡ್ತಿದ್ದೀವಿ. ದಯವಿಟ್ಟು ಪತ್ರಕರ್ತರು ಕೂಡ ದಯವಿಟ್ಟು ಇದನ್ನೆಲ್ಲ ಪಬ್ಲಿಷ್ ಮಾಡಿ. ಯಾರು ಕನ್ನಡ ಪರವಾಗಿರ್ತಾರೆ, ಜಲ ಭಾಷೆ ಪರವಾಗಿರ್ತಾರೆ, ಅವ್ರಿಗೆ ನೀವೆಲ್ಲ ಬೆಂಬಲ ಕೊಡಬೇಕು ಅಂತ ಹೇಳ್ತಾ, ಈ ಕಾರ್ಯಕ್ರಮ ಇಷ್ಟು ಯಶಸ್ವಿ ಆಗಕ್ಕೆ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು ಹಾಗೂ ಎಲ್ಲ ಸರ್ವ ಸದಸ್ಯರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ನಮ್ಮೆಲ್ಲ ಅಂಬೇಡ್ಕರ್ ಸೇನೆ ಪರವಾಗಿ, ನಮ್ಮ ಕಾನೂನು ಘಟಕದ ಪರವಾಗಿ ಅವರಿಗೆ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀವಿ.
ತಮ್ಮ ಹೆಸರು?
ಯುವರಾಜ್, ವಕೀಲರು, ಕಾನೂನು ಸಲಹೆಗಾರರು, ಅಂಬೇಡ್ಕರ್.
ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಸೇನೆಯ ಜಿಲ್ಲಾಧ್ಯಕ್ಷ ಟಗರು ಶಿವು, ನೆಲಮಂಗಲ ತಾಲೂಕು ಗೌರವಾಧ್ಯಕ್ಷ ನಾಗೇಶ್ ಮನು, ಕಾನೂನು ಸಲಹೆಗಾರ ಯುವರಾಜ್, ಬಸವರಾಜು, ನಾಗೇಶ್, ವಸಂತಕುಮಾರ್, ಜಾಫರ್, ವೀರೇಶ್, ಶಿವಕುಮಾರ್, ರಾಮಾಂಜನೇಯ, ಗಂಗರಾಜು, ಚಂದ್ರು, ಮುಖಂಡರಾದ ಸಿಆರ್ ಗೌಡ, ಜಗಜ್ಯೋತಿ ಬಸವೇಶ್ವರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತ್ಯಾಮಗೊಂಡ್ಲು ಜಗದೀಶ್, ಎನ್ಪಿಎ ಅಧ್ಯಕ್ಷ ನಾರಾಯಣಗೌಡ, ಮಾಚನಹಳ್ಳಿ ರಾಘು ಸೇರಿದಂತೆ ಸಂಘಟನೆಯ ಹಲವಾರು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇನ್ನು ಸಂಜೆ ನಡೆದಂತಹ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಮುಖ್ಯವಾಗಿ ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲನಹಳ್ಳಿ ಮಠದ ಡಾಕ್ಟರ್ ಶ್ರೀ ಶ್ರೀ ಸಿದ್ದರಾಜು ಸ್ವಾಮೀಜಿ ಕೂಡ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶ್ರೀ ಶ್ರೀ ಸಿದ್ದರಾಜು ಸ್ವಾಮೀಜಿ ಕೂಡ ಕನ್ನಡಿಗರ ಅಸ್ಮಿತೆಯ ಬಗ್ಗೆ ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ವೇದಿಕೆಯಲ್ಲಿ ಹಲವಾರು ನಟ ನಟಿಯರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಈ ಕಾರ್ಯಕ್ರಮದ ದೃಶ್ಯಾವಳಿಗಳು ಹೀಗಿದೆ. ವಿಡಿಯೋ ಕುಪ್ಪೆ ಶ್ರೀಧರ್ ಜೊತೆ ಕೆಕೆ ನೂರ್ ರಾಮ್, kadamba kadga news, Dabaspete.